ಮೂರ್ತಿಯ ಘನಾಶ ಪಡೆದಂಥ ನಮ್ಮ ಡಾಕ್ಟರ್ ಬಾಲಯೋಗಿ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯಾರ ಚರಣ ಕಮಲಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾ, ಅಕ್ರಾಂಡ್ ಕೋಟಿ ಬ್ರಹ್ಮಾಂಡೊಡೆಯ ಸಮರ್ಥ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯಾರ ಚರಣ ಕಮಲಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ವಿಷಯ ಏನಂತ ಕೇಳಿದ್ರೆ, ನೀ ಕರ್ಮ ಹಂತದ ಮಾಡು, ಬೇಡಿ ಸಿಗುವಂಥ ಭವ. ನೀ ಕರ್ಮ ಹಂತದ ಮಾಡು, ಬೇಡಿ ಸಿಗುವಂಥ ಈ ಭವ. ಈ ಜನ್ಮ ಹೆಂಗಂತ ಕೇಳಿದ್ರೆ, ಲೋಚಮಕ ಹೆಂಗಿರ್ತದೋ ಲೋಚಮಕ ಎಲ್ಲ ಏಟ ಚೂರ ಸಿಗಲ್ಲ, ಕಬ್ಬಿಣ ಎಲ್ಲೇ ಚೂರ, ಆ ಚೂರಕ್ಕೆ ಲವಚಮಕ ಮುಚ್ಕೊತಂತ ಹಂಗೆ. ಅದರಂತೆ ಇದು ಹೆಂಗೆ ನಮ್ಮ ಜನ್ಮ ಅಂತ ಕೇಳಿದ್ರೆ ಲೋಚಮಕ ಇದ್ದಪ್ಪ ಲೋಕದ ಹರ್ ವಸ್ತುಗಿದು ಕ್ಯಾಚ್ ಮಾಡೋಂಥ ವಸ್ತು. ಎಷ್ಟು ಕ್ರಿಯಾವೋ ಈ ಲೋಕದೊಳಗೆ, ಆ ಕ್ರಿಯಾ ನಾವು ಯಾವ ಕ್ರಿಯಾ ನಾವು ಚೂಸ್ ಮಾಡ್ತೀವೋ ಆ ಕ್ರಿಯೆ ನಮ್ಗೆ ಪ್ರಾಪ್ತಿಯಾಗಂತ ಈ ಜನ್ಮ. ನಮ್ಮಲ್ಲಿ ಇದು ನಮ್ಮ ನಮಗೆ ನಮಗಾಗಿ ಇಲ್ಲಂತ ಮಾತಿಲ್ಲ, ನಮಗಾಗಿ ಅದನ್ನು ಅದಕ್ಕೆ ನಾವು ಚೂಸ್ ಮಾಡ್ಬೇಕಾಗ್ಯದ. ಈಗ ನಾವು ಬಡವ ಮನೆ ಹುಟ್ಟಿದನ್ನ ಡಾಕ್ಟರ್ ಮಾಡ್ಬೇಕಂದ್ರೆ ಭಾಳ ಮುಷ್ಕಿಲ್ ಮಾತು ಈ ಕಾಲದೊಳಗೆ. ಯಾಕೆ ಕರೋಡ ಕರೋಡ ರೂಪಾಯಿದಾಗ ನಾವು ಹಾಕ್ಬೇಕಾಗ್ಯದ, ಕರೋಡ ರೂಪಾಯಿ ರೊಕ್ಕ ಹಾಕೋದಾಗಲ್ಲ. ಬಟ್ ಕಲಿಬೋದು ಸಿಂಪಲ್. ನಾ ಹಳ್ಳಿ ಊರಾಗನು ಮಂದಿಗೆ ಗೋಲಿ ಕೊಟ್ಟನು ರೋಗ ತೆಗಿತಾ ಅಂತ ಹಿಂಗೆ ಭೀ ಸಂಕಲ್ಪ ಬೇಕು. ನಾವು ದೊಡ್ಡ ದವಾಖಾನೆಗೆ ಹೋದ್ರೂ ಸಣ್ಣ ದವಾಖಾನೆದಾಗ ಮಾಡ್ತಾ ಅಂತ ಈ ಭಾವನ ಓಕೆ ಆಗಲ್ಲ ಸಾಧ್ಯ ಅದ. ಅಂಥ ಜನ್ಮ ನಮ್ದು. ಏನು ಸಂಕಲ್ಪ ಮಾಡ್ತೀವೋ ಸಂಕಲ್ಪ ಓಕೆನೂ ಆಯ್ತದ, ಅದು ಸಿದ್ಧನೂ ಆಯ್ತದ. ಆನಂತರ ಸೆಕೆಂಡು ಕರ್ಮ ಹೆಂಗೆ ಮಾಡಂತ ಕೇಳಿದ್ರೆ, ಆ ಕರ್ಮ ನಿನಗೆ ಎಂಥ ಮೂಲ ಹತ್ರಕ್ಕೆ ಹೋಯ್ತದ, ಲೆಕ್ಕ ಯಾರನ್ನೂ ಹೇಳಕ್ಕೆ ಬರಲ್ಲ, ಲೆಕ್ಕ ಕೇಳಕ್ಕೂ ಬರಲ್ಲ, ಅಷ್ಟು ಪವರ್ಫುಲ್. ನೀ ಕರ್ಮ ಹೆಂಗೆ ಮಾಡ, ಕರ್ಮ ಯಾಕೆ ಭೀ ಅಕರ್ಮ ಮಾಡ್ಲಿಕ್ಕೆ ಹೋಗ್ಬೇಡ. ಅಕರ್ಮ ಜೀವನದೊಳಗೆ ಹಾನಿ ಅದ, ಅಕರ್ಮ ಜೀವನದೊಳಗೆ ಅಧೋಗತಿ ಪ್ರಾಪ್ತಿ ಅದ. ಪರ ಆತ್ಮಕ್ಕಾಗಿ ಕರ್ಮ ಮಾಡಿದ ಜೀವನ ಒಂದು ಅದ್ಭುತ ಸಾರ್ಥಕದ. ನಾವು ಪರ ಆತ್ಮಕರ್ಮ ನಾವು ಹೆಂಗೆ ಮಾಡ್ತೀವಿ ಅಂತ ಕೇಳಿದ್ರೆ, ಪರ ಆತ್ಮಕರ್ಮ ಪರಮಾತ್ಮ ಸಂಬಂಧ. ಅಕರ್ಮ ಜೀವನ ಅದು ಭಾಳ ನೀಸ್ತನ ಬರ್ತದೆ, ಭಾಳ ಕುಗ್ಗು ಬರ್ತದೆ, ಭಾಳ ದಿಕ್ಕತ್ ಬರ್ತದೆ, ಭಾಳ ಕಷ್ಟ ಬರ್ತದೆ, ಭಾಳ ಅಜ್ಞಾನ ಬರ್ತದೆ, ಭಾಳ ಒಂದಕ್ಕೊಂದು ದಿಕ್ಕತ್ತಲ್ಲ. ಹಾಂ, ಈಗಿನ ಟೈಮ್ನಾಗ ನಾವು ಭಾಳ ದುಃಖ ಆಗಿತ್ತು. ಆದ್ರೆ ನಾವು ಕರ್ಮ ಯಾವಾಗ ಮನೋಭಾವದಿಂದ ಸಾಕ್ಷಿ ಮಾಡಿಕೊಡ್ತೇವೋ ಆ ಕರ್ಮ ಮುಂದೆ ನಮ್ಮ ಜೀವನದೊಳಗೆ ಭಾಳಷ್ಟು ಎತ್ತರಕ್ಕೆ ಹೋಯ್ತು ನಮಗೆ. ಬಟ್ ಆ ಭಾವ ನಮ್ಮಲ್ಲಿ ಇರ್ಬೇಕು ಯಾವಾಗಲೂ. ಬರೀ ಸಂಪತ್ತಿದ್ರೆ ಸಾಧ್ಯ ಅದ, ನಮ್ಮಲ್ಲಿ ಹಿಂದೆ ಪರ್ಪಟ್ಟಿದ್ರೆ ಸಾಧ್ಯ ಅದ, ನಮ್ಮಲ್ಲಿ ಎಲ್ಲ ಇದ್ರೆ ಸಾಧ್ಯ ಇಲ್ಲ ಅಂತ ನಾವು ಅಂತೇವೆ. ಪರಪಟಿ ಇದ್ದು ಮಾಡೋಂಥ ವ್ಯಕ್ತಿ ಅದು ಆ ಆ ಕರ್ಮೆ ಅಲ್ಲ. ಅದು ಯಾವ ವ್ಯಕ್ತಿ ಮನಮುಟ್ಟಿ ಮನಮುಟ್ಟಿ ಭಾವದಿಂದ ಈ ಶರೀರದಿಂದ ಬೆವರು ಸುರಿಸಿ ಮೈನತಿ ಮಾಡ್ತಾನೋ, ಶಂಬರ್ ರೂಪಾಯಿದ ಹತ್ತು ರೂಪಾಯಿ ದಾನ ಕೊಡ್ತಾನೋ, ಅವನಕ್ಕಿಂತ ಪುಣ್ಯ ಲೋಕದಾಗ ಯಾರೂ ಇಲ್ಲ. ಪುಕ್ಷಟ ನನಗೆ ದಾನ ಕೊಡೋರು ಭಾಳ ಮಂದಿ ಸಿಗ್ತಾವೆ, ಬೇಕಂದ್ರೆ ಖುದ್ದು ಬೆವರು ಸುಟ್ಟು ಮೆಹನತಿ ಮಾಡಿಕೊಡುವಂಥ ವ್ಯಕ್ತಿ ಅವನು ಸಿಗಲ್ಲ. ಬಲ್ಲಿತ್ತು ಖಜಾನ ಅಪ್ಪಂದ ಒಂದು ಇದ್ದಂದ್ರೆ ಅದು ಕೊಡ್ಲಾಕ ಜಡ ಇಲ್ಲ. ಆದ್ರೆ ನಾವು ಖುದ್ದು ಮೆಹನತಿ ಮಾಡ್ಬೇಕಾದ್ರೆ ಇದು ದೊಡ್ಡ ಶಾಸ್ತ್ರ ಹೇಳ್ತದಕ್ಕೆ ಜೀವನದಾಗ ಎಲ್ಲಕ್ಕಿಂತ ಶ್ರೇಷ್ಠ ಯಾರು ಲಖಪತಿ ಅಂತ ಕೇಳಿದ್ರೆ ಮೆಹನತಿ ಮಾಡೋಂಥ ವ್ಯಕ್ತಿ ಅಂತ ಹೇಳ್ತಾನೆ. ಯಾಕಂತ ಕೇಳಿದ್ರೆ ಜೀವನದೊಳಗೆ ಲಖಪತಿನ ವ್ಯಕ್ತಿ ಭಾಳ ಅಂಜಿಕೆ ಇರ್ತದೆ, ಮುಂದೆ ಸಂತಾನಕ್ಕೆ ಭಾಳ ಅಂಜಿಕೆ ಇರ್ತದೆ. ನಾ ಏನು ಮಾಡಬೇಕು ಮಾಡಬಾರ್ದು, ಇದು ಹಾಳಾಯ್ತದೋ ಅದು ಹಾಳಾಯ್ತದೋ ಭಾಳ ಹಾಳಾಯ್ತದೆ. ಇವ ಬಾಲ್ ಇವ ಅಷ್ಟರಲ್ಲಿ ಇವ ಝಟ್ಕ ತಿನ್ಕೋತ ಬರ್ತಾ ಇರ್ತಾನೆ, ಬಡ್ಕೊಂಡು ಬರ್ತಾ ಇರ್ತಾನೆ. ಅವ ಶಂಬರ್ ರೂಪಾಯಿ ಮಾಡಬೇಕಾಗಿಲ್ಲ, ಯಾ ಹತ್ತು ರೂಪಾಯಿ ಯಾಕೆ ಮಾಡ್ತಾನೆ ಬಳಿಕ ಮನೋಭಾವದಿಂದ ಯಶಸ್ವಿಯಿಂದ ಭಾಳ ಅನುಭವದಿಂದ ಭಾಳ ಗಿಣತ್ ಹಾಕಿ ಮಾಡ್ತಾನೆ. ಅವ ಎಂದೂ ಫೇಲ್ ಆಗಲ್ಲ ಸಾಧ್ಯ ಇಲ್ಲ. ದೊಡ್ಡ ವ್ಯಕ್ತಿ ಫೇಲ್ ಆಗಲ್ಲ ಸಾಧ್ಯ, ಬಳಿಕ ಸಣ್ಣ ವ್ಯಕ್ತಿ ಅಂತ ಫೇಲ್ ಆಗಲ್ಲ. ಯಾಕೇನು ಅನುಭವ ಅದ, ಅಲ್ಲಿ ಅನುಭವ ಇಲ್ಲ. ಅಲ್ಲಿ ಒಬ್ಬರು ಹೇಳಿಕೆ ಮಾ ಒಬ್ಬನ ಹೇಳಿನ ಮಾತಲ್ಲ ಅಲ್ಲಿ, ಇಲ್ಲಿ ಶುದ್ಧ ಅನುಭವ ಅದ. ಅನುಭವ ಜೀವನದಾಗ ಭಾಳ ಸಾರ್ಥಕ ಮಾಡ್ತದೆ, ಹೇಳಿಕೆ ಮಾತು ಸಾರ್ಥಕ ಮಾಡಲ್ಲ. ಹಂಗೆ ನಮ್ಮ ಜೀವನದಾಗ ನಮ್ಮ ಕರ್ಮ ಹೆಂಗೆ ಮಾಡ್ಬೇಕಂತ ಕೇಳಿದ್ರೆ, ನಾವು ಯಾವಾಗಲೂ ನಾವು ಸಂಪತ್ತು ನಮ್ಮಲ್ಲಿ ಇದ್ದರೆ ಮಾಡಕ್ಕೆ ಬರ್ತದಂತಿಲ್ಲ. ತೋಲ್ ಕೊಡ್ಲಿಕ್ಕೆ ಹೋಗ್ಬಾರ್ದು ಧರ್ಮದಾಗ. ಒಂದಿಂದ ಶಂಬರ್ ಕಮಸ್ರ ಹತ್ತು ರೂಪಾಯಿ ಕೊಡು ಧರ್ಮಕ್ಕೆ. ಇದಕ್ಕಿಂತಲೂ ಶ್ರೇಷ್ಠವಾದ ಜೀವನದಲ್ಲಿ ಮತ್ತೆ ಯಾವ ವಸ್ತು ಇಲ್ಲ. ಪರ ಆತ್ಮಕ್ಕಾಗಿ ನಾವು ಜೀವನದಾಗ ಮಾಡೋ ಕರ್ಮ ಅಂತ ಕೇಳಿದ್ರೆ, ಪರ ಆತ್ಮ ಅರ್ಥಾತ್ ದೇವರು, ಪರ ಆತ್ಮನೇ ದೇವರು, ದೇವ್ರ ಅರ್ಥಾತ್ ಪ್ರಕೃತಿ, ವಾಯು ತತ್ವ, ಜನ, ಆಗ್ನೇಯ, ಇವು ಪ್ರಕೃತಿ. ಪ್ರಕೃತಿಗೆ ಅರ್ಪಣೆ ಅನ್ನೋ ಜೀವನದೊಳಗೆ ನಮ್ಮೆಲ್ಲ ನಮ್ಮ ಒಳಗೆ ಪ್ರಕೃತಿ ಅದ, ನಮ್ಮೊಳಗೆ ಪ್ರಕೃತಿ ಅದ. ಇದು ಮಣ್ಣದ, ಇದು ಗಾಳಿದ, ಇದು ನೀರದ, ಇದಕ್ಕೆ ಬೆಂಕಿ ಅದ. ನಾವು ಈ ಪಾಂಚ್ ತತ್ವ ಐದು ತತ್ವ ಹೊರಗೆ ನಾವು ಹೆಂಗೆ ನೋಡ್ತೇವೋ ಅದೇ ತತ್ವ ನಾವು ಶರೀರ ಮಾಡಿದದ. ಇದ್ರೊಳಗೆ ಪರಮಾತ್ಮ ಅದಾನ. ಪರ ಆತ್ಮನೇ ಇವನೇ ಪರಮಾತ್ಮ. ಮತ್ತೊಂದು ಆತ್ಮ ಇದ್ರ ಆತ್ಮನೇ ಅದು. ಅದಕ್ಕೂ ಪರಮಾತ್ಮ ಅದು ಪ್ರಕೃತಿ ಪ್ರಕೃತಿಗೆ ಮಾಡಿರ್ಲಿ.
ಅರ್ಪಣೆ ಯಾವಾಗ ಅರ್ಪಣೆ ಆಯಿತೋ ಜೀವನದೊಳಗೆ ಭಾಳ ಶ್ರೇಷ್ಠ ಆಯಿತು. ಅರ್ಪಣೆ ಭಾವ ಇಲ್ಲ ಅಂದ್ರೆ ಜೀವನದಾಗ ಶ್ರೇಷ್ಠ ಇಲ್ಲ. ನಾವು ಏನೇ ಮಾಡಲಿ ಜೀವನದಾಗ ಪ್ರಕೃತಿಗೆ ನಾವು ಪರಿಣಾಮ ಇರಬೇಕು. ಪರ್ ನಾವು ಏನು ಮಾತು ಬಂದಿತ್ತಲ್ಲ, ಎಷ್ಟು ಹ್ಞೂ ಅಂತ ನಾವು ಜೀವನ ಸಾರ್ಥಕ ಐತೆ ಅನ್ನೋ ಮಾತು ಅಂದಿತ್ತಲ್ಲ, ಅಂತ ಪ್ರಕೃತಿ ನಾವು ಯಾವಾಗ ನಾವು ರಿವರ್ಸ್ ಐತೇವೋ ಜೀವನದಾಗ ಅಧೋಗತಿ ಪ್ರಾಪ್ತಿ ಮಾಡ್ತೇವೆ. ಪ್ರಕೃತಿ ನಾವು ಜುಕಾಸ್ ನಡಿತೇವೆ ಜೀವನ ಭಾಳ ಪುಚ್ಚು ಪ್ರಾಪ್ತಿ ಮಾಡಕ್ಕೆ ಸಾಧ್ಯ ಅದ. ಕರ್ಮ ಯಾವ ಕರ್ಮ ಅಂತ ಕೇಳಿದ್ರೆ, ಕರ್ಮ ಲೋಕದೊಳಗೆ ಇದ್ದಂಥ ಕರ್ಮ ಭಾಳ ಕಿರಿಯ ಕಿರಿಯ ಕರ್ಮ ಅಂತಿಲ್ಲ, ಭಾಳ ಕರ್ಮ ನಮ್ಮ ಜೀವನದಾಗ ಇಲ್ಲಿ ನಿಂತಲ್ಲಿ ಕರ್ಮೆ ಸುತ್ತೈತು. ನಮ್ಮ ಯಾವ ಕರ್ಮ ಮಂದಿಗೆ ಕೊಯ್ದು ಭೀ ಕಡಿಮೆ ಅದ, ಮಂದಿಗೆ ಅನ್ನ ಹಾಕೋದು ಭೀ ಮಂದಿಗೆ ದಾನ ಮಾಡೋದು ಭೀ ಕಡಿಮೆ ಅದ, ಮಂದಿ ಭೀ ಕಸ್ಕೊಂಡು ತಿಂಬೋದು ಭೀ ಕರ್ಮ ಅದ, ಮಂದಿಗೆ ಬಡ್ಡಿ ವಜ್ ಕೊಡೋದು ಭೀ ಕರ್ಮ ಅದ. ಭಾಳ ಭಾಳ ಕರ್ಮದ ಒಂದು ದಾರಿ ಇಲ್ಲ, ಕರ್ಮದ ದಾರಿ ಭಾಳ ಅವ. ಆದ್ರೆ ನಿಜವಾದ ಕರ್ಮ ಯಾವ ಅಂತ ಕೇಳಿದ್ರೆ ಆಧ್ಯಾತ್ಮಿಕ ಬಂದಂಥ ಸದ್ಗುಣದಿಂದ ಯಾವ ಕರ್ಮ ಮನೋಭಾವದಿಂದ ಹರಗುರು ಚರಮದ ನಾಮಸ್ಮರಣೆ ಮಾಡ್ತಾ ಗುರುವಿನ ಮಾರ್ಗದ ಇದ್ದಂಥ ವ್ಯಕ್ತಿ ಯಾವ ಕರ್ಮ ಮಾಡ್ತಾನೋ ಅದಕ್ಕಿಂತಲೇ ಶ್ರೇಷ್ಠವಾದ ಜೀವನದಾಗ ಮತ್ತೆ ಅದಿಲ್ಲ. ಯಾಕಂದ್ರೆ ಇದು ಯಾಕೆ ಹೆಮ್ಮೆ ಹೇಳಕ್ಕೆ ಸಾಧ್ಯ ಅಂತ ಕೇಳಿದ್ರೆ, ಮಹಾಭಾರತದೊಳಗೆ ಲಡಾಯಿ ಇತ್ತು. ಲಡಾಯಿನಾಗ ಅಠ ಮನುಷ್ಯಕ್ಕೆ ಅಠ ಮನುಷ್ಯ ಜಗಳ ಇತ್ತು, ಭಾಳ ಭಯಂಕರ ಜಗಳ ಇತ್ತು. ಆದರೆ ಒಂದು ರತಿ ಮೇಲೆ ಒಂದು ರತಿ ಮೇಲೆ ಕೃಷ್ಣ ಇದ್ದ, ಅರ್ಜುನ ಇದ್ದ, ಮ್ಯಾಗ ಜೆಂಡ ಮೇಲೆ ಹನುಮನ್ ಇದ್ದ. ಆದರೆ ಕರ್ಣನ ರಥಿ ಮೇಲೆ ಯಾರೂ ಇದ್ದಿಲ್ಲ, ಭಾಳ ಬಲಶಾಲಿ ಇದ್ದ. ಕರ್ಣ ಒಂದು ಶರೆ ಹೊಡೆದಿನಾಗ ಅರ್ಜುನ್ ರಥ ಒಂದು ಅಡಿಸ್ ಕಿಲೋಮೀಟರ್ ಹಿಂದಕ್ಕೆ ಹೋಯ್ತಂತ. ಅರ್ಜುನ ಹೊಡೆದಾಗ ಕರ್ಣ ರಥ ಒಂದು ತೀನ್ ಸಾಡೆ ತೀನ್ ಹೋಯ್ತಿತ್ತಂತ. ಆದರೆ ಕರ್ಣ ಹೊಡೆದ್ನಾಗ ಅರ್ಜುನ ಹೊಡೆದಾಗ ಗಾಡಿ ರಥ ಹಿಂದಕ್ಕೆ ಹೋಗಿನಾಗ ಕೃಷ್ಣ ಪರಮಾತ್ಮ ಅಂತ ಹೇಳ್ದ, ವಾ ಯಾನ್ ಕರ್ಣ ಅಂತಂತ. ಅವ ಹೊಡೆದ್ನಾಗ ಇವ್ನಿಗೆ ಇವ್ನಿಗೆ ಕಿಮ್ಮತ್ತು ಕೊಡ್ತಿಲ್ಲ ಅಂದರೆ ಅರ್ಜುನಿಗೆ ಕಿಮ್ಮತ್ತು ಸಿಟ್ಟು ಬಂತು. ಯಪ್ಪ ನೀನು ನಮ್ಮೇಲೆ ಇದ್ದಿ ಬಳಿಕ ಅಂದ್ರೆ ಕಿಮ್ಮತ್ತು ಅವನಿಗೆ ಮಾಡ್ತೀನಿ, ನಂಗೆ ಕಿಮ್ಮತ್ತು ಮಾಡ್ಬಿಡಿ ಅಂತ ಹೇಳಿದ. ಸ್ವಂತ ಸ್ವಯಂದಾಗ ಆ ತಾಕತ್ತಕ್ಕೆ ಜಗದಾಗ ಎಲ್ಲಿಲ್ಲ. ಸಾಕ್ಷಾತ್ ಭಗವಂತ ಬಂದ್ರೆ ಭೀ ಅಲ್ಲಿ ಅಲ್ಲಿ ಏನು ಮಾಡಕ್ಕೆ ಆಗೋದಿಲ್ಲ. ಸಾಕ್ಷಾತ್ ಭಗವಂತ ಮ್ಯಾಗ ಎಷ್ಟು ಬ್ರಹ್ಮಚಾರಿ ಹನುಮನ್ ಮ್ಯಾಗ ಅರ್ಜುನ್ ಮ್ಯಾಗ ಹೊಡೆದ್ರು ಅಡಿಸ್ ಕಿಲೋಮೀಟರ್ ಹಿಂದಕ್ಕೆ ಹೋಯ್ತಿತ್ತು. ಅರ್ಜುನ್ ಹೊಡೆದ್ರು ತಿನ್ ಸಾಡೆ ತಿಂಗಳು ಹಿಂದಕ್ಕೆ ಹೋಯ್ತಿತ್ತು. ಆದರೆ ದುಶ್ಮನ್ ಇರ್ಲಾಕಂದ್ರೆ ಅಂಥ ವ್ಯಕ್ತಿ ಇರಬೇಕು. ದುಶ್ಮನ್ ಇರ್ಲಾಕವ ಜೀವನ ಅಂತ ಮಹತ್ವ ಇರ್ಬೇಕವ. ದುಶ್ಮನ್ ಇರ್ಲಾಕ ಜೀವನದೊಳಗೆ ತಿಳಿದಂತೆ ಮನುಷ್ಯ ತಿಳಿದಂತೆ ಇರ್ಬೇಕು ಇರ್ಬೇಕು. ಶಾಸ್ತ್ರ ಹೇಳ್ತಾರಲ್ಲ, ಏನು ಹೇಳ್ತಾರೆ ಅಂತ ಕೇಳಿದ್ರೆ, ನಾದನ್ ದೋಸ್ತ್ ಇರ್ಬಿಡ್ದಂತ, ನಾದನ್ ದೋಸ್ತ್ ಇರ್ಬಿಡ್ದಂತ ಜೀವನದೊಳಗೆ ಎಂದ್ಬಿಟ್ಟ ಜೀವನದ ಜೀವ ದುಶ್ಮನ್ ಯಾಕಿರಲ್ಲ, ಚಂದ ಮನುಷ್ಯ ದುಶ್ಮನ್ ಯಾಕಿರಲ್ಲ, ಭಾಳ ಚಂದ. ಅದು ನಾದನಿದ ದೋಸ್ತ್ ಇರ್ಬಾರ್ದಂತ ಜೀವನದಾಗ ತಾವಿರ್ಲ ಮಂದಿಗೆ ಬೇಕಲ್ಲ ಅವ. ಇವತ್ತಿನ ನಾಳೆ ಮುಣಿಸ್ತಾನವ, ಇವತ್ತಿನ ನಾಳೆ ಬೇಜತಿ ಮಾಡ್ತಾನೆ ಕಂಪಲ್ಸರಿ. ನಾದನ್ ಮನುಷ್ಯನ ಸೋಚ್ ಹಿಂಗಿರ್ತದೆ. ದುಶ್ಮನ ಎಂಥಕ್ಕಿಲ್ಲ ಅಂದ್ರೆ ದುಶ್ಮನ ಒಂದು ಮಹಾಂತ ವ್ಯಕ್ತಿ ಇದ್ದಂದ್ರೆ ಎಂದೋ ಜೀವನದಾಗ ಅಪಘಾತ ಮಾಡ್ಲಕ್ಕೆ ಸಾಧ್ಯ ಇಲ್ಲ, ಜೀವನದಾಗ ಬೇಜತಿ ಮಾಡ್ಲಕ್ಕಿಲ್ಲ. ಅಂತ ನಮಗೆ ಯಾವಾಗ ನಮಗೆ ಆ ಸೋಂಚ್ ಇರ್ತದೋ ಜೀವನ ಧನ್ಯ ಆಗಕ್ಕೆ ಸಾಧ್ಯ ಅದ. ಯಾವಾಗಲೂ ಯಾವಾಗಲೂ ಹರ ಹಲ್ದ ಹರ ಹಲ್ದ ನಮ್ಮ ಜೀವನ ಅದ್ಭುತದ. ಸೋಂಚ್ ಮಾಡಬೇಕು, ತಿಳ್ಕೊಬೇಕು. ಯಾಕಂತ ಕೇಳಿದ್ರೆ ಈಗ ನೀವು ಅಂತ್ರಿ ಅಪ್ಪರ ದಿನ ತಿಳ್ಕೊಬೇಕು ತಿಳ್ಕೊ ತಿಳ್ಕೊಬೇಕು ಹ್ಯಾಂಗೆ ತಿಳ್ಕೊಬೇಕು ರೀ ಅಂತೀವಿ ನಾವು ಅಂತೀರಿ ನೀವು ಬಕ್ಕಂತ ತಿಳಿತಿಗಪ್ಪ ಅಂತ ಯಾರ ಬಾಯಿಗೆ ಬರ್ತದ. ಬಟ್ ಸೋಸದೆ ಮಹತ್ವದ. ನಾವು ಇವು ಹ್ಯಾಂಗೆ ಬಂಗಾರ ಇಲ್ಲ ಭಾಳ ಪ್ರಿಯ ಅದ. ಸಾಠ್ ಹಜಾರ್ ಸತ್ತರ ಹಜಾರ್ ಸನ ಇವತ್ತು ರೇಟ್ ಅದ. ಬಳಿಕಂದ್ರೆ ಸಾಠ್ ಸತ್ತರ ಹಜಾರ್ ಇದ್ರ ಬಳಿಕಂದ್ರೆ ಆ ಬಂಗಾರಕ್ಕೆ ಕಾಸ್ಲತ್ತಾವ, ಆ ಬಂಗಾರಕ್ಕೆ ಹೊಡ್ಲತ್ತಾವ, ಆ ಬಂಗಾರಕ್ಕೆ ತೇಜಪ್ಪ ಆಗ್ಲತ್ತಾವ, ಆ ಬಂಗಾರ ಡಿಸೈನ್ ಮಾಡಿ ಮ್ಯಾಗ ಕೊಡ್ತೀವಿ. ಸತ್ತರ ಹಜಾರ್ ರೂಪಾಯಿ ಕೊಟ್ಟು ಅದಕ್ಕೆ ನಾವು ಅದು ಪರೀಕ್ಷೆ ಕೊಡ್ಲತ್ತದ. ಬಳಿಕ ಪ್ಲಾಸ್ಟಿಕ್ ಇರ್ಲಾಕ ಹತ್ತು ರೂಪಾಯಿ ಪ್ಲಾ ಡಿಸೈನ್ ಅದ ಬಳಿಕ ಅಂದ್ರೆ ಅದು ಪರೀಕ್ಷೆ ಇಲ್ಲ ಅದಕ್ಕೆ. ಯಾಕಂದ್ರೆ ಇಲ್ಲಕ್ಕೆ ಪ್ಲಾಸ್ಟಿಕ್ ಅದಲ್ಲ, ಪರೀಕ್ಷೆ ಸಂಬಂಧ ಇಲ್ಲ. ಬಂಗಾರಕ್ಕೆ ಪರೀಕ್ಷೆ ಅದ, ನಮ್ಮ ನಿಮಗೆ ಪರೀಕ್ಷೆ ಅದ, ನಮ್ಮ ನಿಮಗೆ ಕಷ್ಟ ಅದ, ಕಷ್ಟ ಅನೇ ಪರೀಕ್ಷೆ ಅದ. ಆ ಪರೀಕ್ಷೆದ ನಾವು ಎ ಆ ಪರೀಕ್ಷೆದಾಗ ನಾವು ಎಂದೂ ಫೇಲ್ ಆಗ್ಬಾರ್ದು, ನಾವು ಪರೀಕ್ಷೆದಾಗ ಎಂದೂ ಪಾಸ್ ಆಗ್ಬೇಕು. ಎಂದು ದಿಲ ಯಾವಾಗಲೂ ಎದೆ ಹೊಡ್ಲಾಕ್ ಹೊಡ್ದು ಹಿಮ್ಮತ್ ಕೊಟ್ಟು ನಿಂತು ಆ ಕಾರ್ಯ ಮಾಡ್ಬೇಕು. ಇದೇ ಜೀವನ ಮಾನವ ಜನ್ಮ ಸಾರದ. ಕರ್ಮ ಹಂತದ ಮಾಡ್ರಿ ನಾವೆಲ್ಲ ಕುಂತಿ ಕರ್ಮದ ಭಾಳ ತಾಕ್ತದ, ಕರ್ಮದ ಭಾಳ ವ್ಯಕ್ತಿತ್ವ ಅದ, ಕರ್ಮದ ಕರ್ಮದ ಭಾಳಷ್ಟು ಶಕ್ತಿ ಅದ, ಕರ್ಮದೊಳಗೆ ಭಾಳಷ್ಟು ಅರ್ಪಣೆ ಅದ. ನಾವು ಯಾವಾಗ ನಾವು ಕರ್ಮ ಮಟ್ಟು ಮಾಡ್ತೀವೋ ಭಗವಂತ ಸ್ವರೂಪ ಆಗಿ ನಮ್ಮ ಜೀವನದೊಳಗೆ ಆ ಕರ್ಪ ಒಂದಕ್ಕೆ ಹತ್ತಾಗಿ ನಮ್ಮ ರಿವರ್ಸ್ ಬರ್ತದೆ ಜೀವನದೊಳಗೆ. ಇವತ್ತಿಲ್ಲ ಮುಂದಿನ ಜನ್ಮ ನಾವು ಜೀವನದಾಗ ಭಾಳ ದೊಡ್ಡ ಆತ್ಮ ಐತೇವಿ, ಪುಣ್ಯಾತ್ಮ ಐತೇವಿ, ಭಾಳ ಆತ್ಮದ ಫರಕವ. ನಿನ್ನ ಮಾತು ಬರೀ ಲಾಸ್ಟ್ ಬಿಡದ ಶಕ್ತಿ ಬಂದಾಗ ಆತ್ಮ ಅಂದ್ರೆ ಜನ್ಮ ಆತ್ಮ, ಜ್ಯೋತಿಮಯ ಆತ್ಮ, ಪುಣ್ಯಾತ್ಮ, ಇವೆಲ್ಲ ಆತ್ಮ ಭಾಳ ಅವ್ರಿ. ಇವು ಆತ್ಮ ಬಗೆದಾಗ ಹಜಾರು ಹಜಾರು ಆತ್ಮಗಳು ಅವ. ಆದ್ರೆ ಚಿನ್ಮಯ ಆತ್ಮ, ಜ್ಯೋತಿ ಸ್ವರೂಪ, ಇವೆಲ್ಲ ಆತ್ಮಗಳು. ಇವೆಲ್ಲ ಪುಣ್ಯದ, ಇವು ಪುಣ್ಯದ ಪುಣ್ಯದ ಆತ್ಮ ಇವೆಲ್ಲ. ಏನು ಜಗಳ ಸಗಜಾಟ್ ಬೇಕಾಗಿಲ್ಲ ಅವ್ರಿಗೆ, ಏನು ಬೇಕೋ ಎಲ್ಲ ಸಿಗ್ತದೆ, ಏನು ಬರ್ತದೆ ಅಂತಾನೆ ಬರ್ತದೆ. ಅಂಥ ಪುಣ್ಯ ಪುಣ್ಯ ಮಾಡಿ ಆತ್ಮ. ಒಂದು ಪಿಶಾಚಿ ಇರ್ತಾವ, ಲಿಮಿಟ್ ಟಮಟ ಬಿಟ್ಟಾಗೋದು, ಮೆಣಸಿನ್ಕಾಯಿ ಬಿಟ್ಟಾಗೋದು, ಉಳ್ಳಾಗಡ್ಡಿ ಬಿಟ್ಟಾಗೋದು, ಅವು ಭೀ ಆತ್ಮ ಇವ. ಅವು ಅವಕ್ಕೆ ತೃಪ್ತಿ ಐತವ. ಇವು ಭೀ ಆತ್ಮನೇ ಅವ. ನೆನ್ಪಿಟ್ಕೊಳ್ಳಿ, ಎಷ್ಟೋ ಏಕ್ ಲಾಖ ಪೈಸಟ್ ಹಜಾರ್ ಎಷ್ಟೋ ದೇವಿನ ಆತ್ಮ ಅಂತ ಲೆಕ್ಕ ಹಾಕ್ರಿ. ನಮ್ಮ ಜನ್ಮ ಐತೆ ನೋಡ್ರಿ, ಇದ್ರ ತಿರುಗಿ ಬರ್ಬೇಕಂತ ಏಕ್ ಏಕ್ ಲಾಖ ಖಾಲಿ ದೇವಿನ ಜನ್ಮದವು. ಆ ದೇವ್ ಈ ದೇವ್ ಇಂಥ ದೇವ್ ಅಂತ ಕೇಳ್ತಿಲ್ಲ. ಮಾನವ ಜನ್ಮ ಹೋಯ್ತಂದ್ರೆ ಆ ಯಮನಿದ ಬರ್ಬೇಕು ನಾವೆಲ್ಲ. ಪಿಸಾ ತಿಂದೆವು, ಬಿಡೋದು, ಹಿಂಗೆ ಮೆಣಸಿನ ತಿಂದೆವು, ಉಳ್ಳಾಗಡ್ಡಿ ತಿಂದೆವು, ಟ್ಯಾಂಕ್ ತಿಂದೆವು ಅಂತಂದು ಅಂಥ ಜನ್ಮ ನಾವೆಲ್ಲ ಭುಗ್ತಿ ಬರ್ಬೇಕಂತ. ಮಾನವ ಜನ್ಮ ಇದಕ್ಕೆಲ್ಲ ಮೀರಿ ಕಿರೀಟ ಇದ್ದಪ್ಲೆ. ನಾವು ಮಾನವ ಜನ್ಮ ಅಂದ್ರೆ ಎಲ್ಲರ ಮೇಲೆ ಕಿರೀಟ ಇದ್ದಪ್ಲೆ. ಯಾವಾಗ ಹೊರಗೆ ಹೋಗ್ಯಾರ.
ಗುಂಪ ಇದೆ.
ಮಾನವ ಜನ್ಮ ಅಂದ್ರೆ ಕಿರೀಟ ಇದ್ದಪ್ಲೆ. ಕಿರೀಟ ಕಿರೀಟ ಅರ್ಥಾತ್ ಎಲ್ಲರೂ ಕೇಳಾಕ ಇದು ಇರ್ಲಾಕೆ ಜನ್ಮ ಸಿಕ್ಕಿಂದ ಇಂಥದ್ದು. ಸ್ವಲ್ಪ ರೋಜ್ ಕಂಟಿನ್ಯೂ ಮಾಡಿದಾಗ ಮಾತು ಬರ್ತದೆ, ಸಾಧನ ಮಾತು ಬರ್ತದೆ. ಇದು ಇದು ನಾವು ಪುರಾಣ ಇಲ್ಲ, ಇದು ಪುರಾಣ ಮಾತು ಬೇರೆ, ಇದು ಪ್ರವಚನ ಬೇರೆ. ಪುರಾಣ ಏನು ಹೇಳ್ತಂತ ಕೇಳಿದ್ರೆ ಪುರಾಣ ಕೇಳಬೇಕಂತಿಲ್ಲ ಅಂತಿಲ್ಲ, ಪುರಾಣ ಮಾತು ಬೇರೆ, ಪ್ರವಚನ ಮಾತು ಬೇರೆ. ಪುರಾಣಕ್ಕೆ ಪ್ರವಚನಕ್ಕೆ ಭಾಳ ಭಾಳ ಫರಕ್ ಅದ. ನೆನ್ಪಿಟ್ಕೊಂಡು ಮಾತು ಅಜಗಜಂತ ಪುರಾಣ ಅಂತಾರೆ. ಪುರಾಣ ಭೀ ಹೇಳ್ತದ, ಮನುಷ್ಯನ ನಡಿ ಅಂತ ಹೇಳ್ತದ, ಇಲ್ಲ ಅಂತಿಲ್ಲ. ಅದಕ್ಕೆ ಬೋಧ್ ಮಾಡಿ ಒಡೆದ ಹೇಳೋಂಥ ವ್ಯಕ್ತಿ ಬೇಕಿಲ್ಲ. ಹೇಳೋಂಥ ವ್ಯಕ್ತಿಲಿ ಯಾವ ಇಲ್ಲ. ಹೆಂಡ್ರ ಮಕ್ಕಳು ಹಾಕ್ತ ಬೋಧ ಹಾಕ್ತಾನವ. ಧರ್ಮದಾಗ ಒಯ್ಯಲ್ಲ, ನಾ ಕರ್ಮದಾಗ ಒಯ್ಯಲ್ಲ, ನಾ ನೀತಿದಾಗ ಒಯ್ಯಲ್ಲ, ನಿಯಮದಾಗ ಒಯ್ಯಲ್ಲ, ಇದು ಎದ್ರಾಗ ಒಯ್ಯಲ್ಲ. ಇಲ್ಲಿ ಎಷ್ಟು ಮಂದಿ ಹೇಳ್ತಾವ ಖಾಲಿ ಹೆಂಡ್ರ ಮಕ್ಕಳು ಸಂಬಂಧಪಟ್ಟು ಹೇಳ್ತಾವ ಅಷ್ಟೇ.
ಆದ್ರೆ ಒಂದು ಸಾಧುನ ಮಾತು ಹಿಂಗೆ ಇಷ್ಟ ಇದು ಜಗ ಬರೀ ನಾವೇನು ಸಾಧನೆ ಬಿಟ್ಟು ಜಗದ ಭಾಳ ಒಂಬತ್ತು ಮಂದಿವ. ಅದ್ರ ಬಳಿಕ ಜೀವನದೊಳಗೆ ನಾವು ಯಾವಾಗ ನಾವು ಒಂದು ಹಂತ ಗೋಷ್ಠಿ ಬರ್ತಾವೋ ಆ ಗೋಷ್ಠಿ ನಾವು ವರ್ಷ ನಾವು ವರ್ಷ ನೋಡ್ತೇವೋ ಜೀವನ ಧನ್ಯ ಎಲ್ಲ ಸಾಧ್ಯದ. ನಾವು ಆ ಬಂದಂಥ ಗೋಷ್ಠಿ ನಾವು ತಿಳ್ಕೊಳ್ಳೋದು ಜೀವನ ಅದು ಗೊತ್ತೇ ಪ್ರಾಬ್ಲಮ್ ಸಾಧ್ಯದ. ಪುಣ್ಯಾತ್ಮಗಳೇ, ಬರೀ ನಾ ಇವತ್ತು ರಾಮಣ್ಣ ನೋಡಿ ನಾ ಕೇಳಿ ನಾನು ಓದಿದ ಅಂತ ಕೊಡೋದು ಬೇಕಾಗಿಲ್ಲ. ನಾ ಇವತ್ತು ಭಗವದ್ಗೀತೆ ಓದಿದ ಅಂತ ತಿಳ್ಕೊಂಡು ಕೊಡೋದು ಬೇಕಾಗಿಲ್ಲ. ಓದಬೇಕಿಲ್ಲ, ಅದು ಅರಿವು ಮಾಡ್ಕೊಳಕ್ಕೆ ನಡೆಸಿ ನಡೆಸ್ಬೇಕಾಗ್ಯದ. ನಾ ಇವತ್ತು ನಾ ರಾಮಾಯಣದ ಅಂತ ತಿಳ್ಕೊ, ರಾಮ್ ಹಿಂಗೆ ಮಾಡಿದ್ರು, ಲಕ್ಷ್ಮಿ ಮಾಡಿದ್ರೆ ಪ ಸೀತಾ ಮಾತೆ ಹಿಂಗೆ ಹಿಡ್ದು ಅಂತ ಹಿಂಗೆ ಬೇಕಾಗಿಲ್ಲ. ಅದು ಅದು ತಿಳ್ಕೊಳಕ್ಕಿಲ್ಲ, ಮಾಡ್ಲಾಕದ ಅದು ಮೇನ್ ಪಾಯಿಂಟ್. ಅಂಥ ರಾಜನಪುರ ಹುಟ್ಟು ಬಂದು ಜಗದ ಅಂಥ ಕಾರ್ಯ ಮಾಡಿರ್ಬೇಕಾದ್ರೆ ನಾವು ಇಂಥ ಜನ್ಮ ಬಂದು ನಾವ್ಯಾಕೆ ಮಾಡಬಾರ್ದು ಕೆಲಸ? ಅಂಥ ರಾಮ ತಪ್ಪಿಲ್ಲ ನಮಗೆ ತಪ್ಪಬೇಕು. ಆ ರಾಮ ಅಂತ ಕಾರ್ಯ ಮಾಡಿ ನಾವ್ಯಾಕೆ ಮಾಡ್ಬೇಕು? ಅವ್ರು ಸಂಘರ್ಷ ಮಾಡಿ ನಾವ್ಯಾಕೆ ಮಾಡ್ಬಾರ್ದು? ಅವ್ರು ಏನೋ ಆ ಕಾರ್ಯ ಮಾಡಿ ನಮಗೆ ಆ ಕಾರ್ಯ ಯಾಕೆ ಮಾಡಬಾರ್ದು? ಅವ್ರು ಎಂಥ ಸಮಯದ ಧರ್ಮ ಇಕ್ಕರು ನಾವ್ಯಾಕೆ ಧರ್ಮ ಇಕ್ಕಬಾರ್ದು? ಅವ್ರು ಎಂಥ ಸಮಯದ ಭಕ್ತಿ ಮಾಡ್ರೆ ನಾವ್ಯಾಕೆ ಭಕ್ತಿ ಇಕ್ಕಬಾರ್ದು? ಅವ್ರು ಎಂಥ ಸಮಯದ ದಯ ಮಾಡ್ರೆ ನಾವು ಜೀವನ ನಾವ್ಯಾಕೆ ದಯ ಮಾಡೋದು? ಎಂಥ ಸಮಯದಾಗ ನಾವು ಕ್ರಾಂತಿ ನಡೆಸೋದು ನಾವ್ಯಾಕೆ ಮಾಡ್ಬಾರ್ದು? ಅವ್ರು ಎಂಥ ಸಮಯದಾಗ ಮಂಗಕ್ಕೂ ದೋಸ್ತಿ ಮಾಡಿ ಜೀವನದಾಗ ಕಾರ್ಯ ಮಾಡ್ರೆ ನಾವ್ಯಾಕೆ ಯಾವ ಮಂಗ ಸಂಘ ಮಾಡ್ಲಾಕ ಬಿಟ್ಕೊಡ್ರಿ. ಭಗವಂತ ಕೋಡಿಗಳ ಸಂಘ ಮಾಡ್ಯಾನ, ಕೋಡಿಗಳ ಸಂಘ ಕೋಡಿಗಳ ಸಂಘ ಜೀವನದಾಗ ಒಂದು ಇತಿಹಾಸ ಮಾಡ್ಯಾನ. ಅವ್ರು ಮಾಡಿದ ಕಾರ್ಯ ನಮ್ಗೆ ಯಾಕೆ ಕೊಡ್ತದ್ರಿ? ಉಳಿದ ಮಾತು ಭಾಳ ತಿಳ್ಕೊ ಮಾತವ ಜೀವನದಾಗ ಭಾಗಿಯಾಗಿದ್ದೇವೆ. ಅಲ್ಲಿಗೆ ಸೀಮಿತ ಇರ್ಲಕ್ಕೆ ಹೋಗ್ಬೇಡ್ರಿ. ಒಬ್ಬರ ಮಾತು ಕೇಳಿ ಅಲ್ಲೇ ಕೂಡ್ಬೇಡ್ರಿ. ಒಂದು ಪುರಾಣ ಒಂದು ಪುಸ್ತಕ ಓದ್ ಅಲ್ಲೇ ಕೂಡ್ಲಾಕ ಹೋಗ್ಬೇಡ್ರಿ. ಅದಕ್ಕಿಂತ ಕೊರೆಯದ, ಅದಕ್ಕಿಂತ ಮುಂದದ, ಅದಕ್ಕಿಂತ ಭಾಳಷ್ಟು ಮುಂದದ. ನಾವು ಕುಂತೇವಲ್ಲ ಅಂದ್ರೆ ಲಾಕ್ ಐತೇವಿ, ಒಂದಕ್ಕೂ ಸಿಗಲ್ಲ. ಯವನಿ ಯವನಿಗೆ ಏನು ಸಿಕ್ಕಿಲ್ಲ ಬದೊಳಗೆ ಬದೊಳಗೆ ಹರ್ ವ್ಯಕ್ತಿ ಸಿಗತ್ತದ. ಈ ಲೋಕದಾಗ ಒಬ್ಬನಿಗೆ ಒಂದು ಏನು ಸಿಕ್ಕಿಲ್ಲ. ಒಬ್ಬನಿಗೆ ಅವ್ನ ಮಾತು ಕೇಳಿ ನಾವು ಎಂದೂ ಜೀವನದಾಗ ಫಸಿ ಬೀಳಕ್ಕೆ ಹೋಗ್ಬಾರ್ದು. ಅವನಿಗಿನ ಹೆಚ್ಚು ಸಿಕ್ತು ನಮ್ಗೆ. ಅರ್ಥಾತ್ ಸಾಳಿದ ವಿದ್ಯೆ ಕಲಿಯಕ್ಕೆ ಹೋಯ್ತೇವಿ. ವಿದ್ಯೆಗಳ ಟೈಮ್ನಾಗ ನಾವು ಜೀವನದಾಗ ಎಷ್ಟು ಬರಿತೇವೆ ಅಷ್ಟು ನಮ್ಮ ಪದ. ನಮ್ಗೆ ಈಟೇ ಮುಗೀತು, ಅವನೇ ಪಂಡಿತನ, ಅವನೇ ಡಿಗ್ರಿ ತೆಗೆದ, ನಾ ಡಿಗ್ರಿ ತೆಗಿಲಕ್ಕೆ ಆಗಲ್ಲ ಅಂತ ಸಮಸ್ಯೆ ಮಾತಿಲ್ಲ. ಈ ಲೋಕದಾಗ ಏಟು ಬರಿತೇವೆ ಬರೀ ಎಂದೂ ಮುಗಿದಿಲ್ಲ ಅಂತ ಭಾವ ನಮ್ಮೆಲ್ಲರೂ ಬೀಳದ ಆ ತಾಕತ್ತದ. ಇವತ್ತು ಒಬ್ಬರನ್ನು ಕೊಡೋದು ಬೇಕಾಗಿಲ್ಲ. ನಾವು ಕರ್ಮ ಅಂತ ಮಾಡೋರಿ, ತಾನೂ ಬೆಳಿತೇವೆ, ಪರ ಆತ್ಮ ಬೆಳೆಸ್ತೇವೆ, ಜನ್ಮ ಸಾರ್ಥಕ ಮಾಡ್ಕೋತೇವೆ, ನಾವು ಸಾರ್ಥಕ ಆಗಿರ್ತೇವೆ. ಹುಟ್ಟಿನ ಸಾರ್ಥಕ ಎಲ್ಲ ಸಾಧ್ಯ ಅದ. ಇವತ್ತಿನ ಯಾವಾಗ ಮುಕ್ತಿ ಎಂಬ ಮಾತು ಬರ್ಲಕ್ಕೆ ಸಾಧ್ಯ ಅಂತ ಕೇಳಿದ್ರೆ, ಮುಕ್ತಿ ಮತ್ತು ಜನ ಸ್ವರ್ಗ ಲೋಕ ಸ್ವರ್ಗ ವೈಕುಂಠಕ್ಕೆ ಹೋಗೋದು ಬೇಕಾಗಿಲ್ಲ. ಮುಕ್ತಿ ಎಲ್ಲಿ ಆನಂದ ಐತೋ, ಎಲ್ಲಿ ಅನುಭವ ಐತೋ ಅದೇ ಮುಕ್ತಿ. ಕೇಳಿದ್ರೆ ಎಲ್ಲಿ ಅನುಭವ, ಎಲ್ಲಿ ಎಲ್ಲಿ ಅರ್ಥ ಆಯ್ತೋ, ಎಲ್ಲಿ ಅನುಭವ ಐತೋ ಅದೇ ಮುಕ್ತಿ ಅದ. ಇವತ್ತು ಇವತ್ತು ಮಾಡಿದ ಭಾಳ ಹೊತ್ತಾಗ್ಯದ. ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಸಮರ್ಥ ಗುರುನಾಥ yallalinga Siddhalinga Siddarama ನಮ್ಮೆಲ್ಲರ ಮನೆಯ ಸದಾವರಿತ ನಂದಾದೀಪ ಆಗಿರಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತ್ರ ಮಾತಿಗೆ ವಿರಾಮ ಕೊಡ್ತೇನೆ. ಶರಣೋ ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಜಯ ಜಯ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.